ದಿನಕ್ಕೊಂದು ಕಗ್ಗ ಅಂಥೇಳಿ. ಸೊ ಆ ಸರಣಿಯನ್ನು ಮಾಡಲಿಕ್ಕೆ ನಮಗೊಬ್ಬ ಒಳ್ಳೆ ಸಂಪನ್ಮೂಲ ವ್ಯಕ್ತಿಗಳು ಸಿಕ್ಕಿದ್ದಾರೆ. Okay okay
ಆವಾಗ ಸಿಕ್ಕಿದ್ದು ಕಗ್ಗ ನನಗೆ. ಬದುಕೊಂದು ಕದನವೆಂದಂಜಿ ಬಿಟ್ಟು ಓಡುವವನು ವಿಧಿಯ ಬಾಯಿಗೆ ಕವಳವಾಗದುಳಿಯುವನೇ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಪುಟ್ಟ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇವತ್ತು ಬಹಳ ವಿಶೇಷವಾದ ವ್ಯಕ್ತಿ ಮತ್ತು ಬಹಳ ವಿಶೇಷವಾದ ವಸ್ತುವನ್ನು ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಬಹಳಷ್ಟು ಜನರಿಗೆ ಬಹುಶಃ mankutimanna kagga ಗೊತ್ತಿದ್ದೇ ಇರುತ್ತೆ. mankutimanna kagga ಪುಸ್ತಕವನ್ನು ತೆಗೆದು ನೀವು ಓದದೇ ಇದ್ದರೂ ಕೂಡ ಮಂಕುತಿಮ್ಮನ ಕಗ್ಗದ ಯಾವುದೋ ಒಂದು ಕಗ್ಗವನ್ನು ನೀವು ಕೇಳಿರ್ತೀರ. ಉದಾಹರಣೆಗೆ ನಗುವಿನ ಕುರಿತಾಗಿ, ಉದಾಹರಣೆಗೆ ಬದುಕಿನ ಕುರಿತಾಗಿ ಆ ಥರ ಕಗ್ಗಗಳು ನೀವು ಖಂಡಿತ ಕೇಳಿರ್ತೀರ. ಯಾಕೆಂದರೆ ಅಷ್ಟೊಂದು ನಮ್ಮ ಕನ್ನಡ ಮನಸ್ಸುಗಳಲ್ಲಿ ಬೇರೂರಿವೆ ಈ ಕಗ್ಗಗಳು. ಸೊ ಈ ಒಂದು ಡಿ ವಿ ಗುಂಡಪ್ಪನವರ, ಡಿ ವಿ ಜಿಯವರ mankutimanna kagga ಒಂಥರ ನಮ್ಮ ಕನ್ನಡದ ಭಗವದ್ಗೀತೆ ಕೂಡ ಅಂತಾರೆ. ಅಂಥ ಒಂದು ದಾರ್ಶನಿಕವಾದ, ಬ್ಯೂಟಿಫುಲ್ ಆಗಿರುವಂಥ, ಎಲ್ರಿಗೂ ಈಸಿಲಿ ಅರ್ಥ ಆಗುವಂಥ ಮತ್ತು ಎಲ್ರಿಗೂ ತಿಳ್ಕೊಳ್ಳಬೇಕಾದ ವಿಚಾರಗಳನ್ನ ಏನು ಡಿ ವಿ ಜಿಯವರು ಬರೆದಾರೆ, ಆ ಕುರಿತಾಗಿ ಒಂದು ಸರಣಿಯನ್ನು ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಶುರು ಮಾಡ್ತಾ ಇದ್ದೀವಿ, ದಿನಕ್ಕೊಂದು ಕಗ್ಗ ಅಂಥೇಳಿ. ಸೊ ಆ ಸರಣಿಯನ್ನು ಮಾಡಲಿಕ್ಕೆ ನಮಗೊಬ್ಬ ಒಳ್ಳೆ ಸಂಪನ್ಮೂಲ ವ್ಯಕ್ತಿಗಳು ಸಿಕ್ಕಿದ್ದಾರೆ. ಸೊ ಅವರೇ ನಮ್ಮ ಜೊತೆಗೆ ಇವತ್ತು ಸ್ಟುಡಿಯೋದಲ್ಲಿರುವಂಥ prasanna kaverappa ಅವರು. ನಮಸ್ಕಾರ ಪ್ರಸನ್ನ ಅವರೇ.
ನಮಸ್ಕಾರ ಸರ್. ನಮಸ್ಕಾರ.
ಸೊ prasanna kaverappa ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ನನಗೆ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ಅವರು ಮಂಕುತಿಮ್ಮನ ಕಗ್ಗವನ್ನು ಹತ್ತಾರು ವರ್ಷಗಳಿಂದ ಓದ್ಕೊಂಡು ಬಂದು ಅದನ್ನು ಅಳವಡಿಸ್ಕೊಂಡು ಅದನ್ನು ಅರ್ಥೈಸ್ಕೊಂಡು ಅದನ್ನು ಹೇಳುವಂಥ ರೂಢಿ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅವರು ಒಬ್ಬ ಮೂಲತಃ ರಿಯಲ್ ಎಸ್ಟೇಟ್ ಉದ್ಯಮಿ. ರಿಯಲ್ ಎಸ್ಟೇಟ್ ಉದ್ಯಮಕ್ಕೂ ಮತ್ತು ಮಂಕುತಿಮ್ಮನ ಕಗ್ಗಕ್ಕೂ ಎಲ್ಲಿದೆಲ್ಲಿ ಸಂಬಂಧ ಅಂತ ಅನಿಸುತ್ತೆ. ನಾವು ಯೂಶ್ವಲಿ ಆ ಥರ ನೋಡಲ್ಲ. ಆದರೆ ಇವರು ಅಪ್ರಮೇಯ ಅನ್ನೋ ಒಂದು ಸಂಸ್ಥೆನ ನಡೆಸ್ತಾ ಇದ್ದಾರೆ. ಅದರ ಮಾಲೀಕರು ಮತ್ತು ನಿರ್ದೇಶಕರು. ಜೊತೆಗೆ ಅವರು ಮತ್ತು ಅವ್ರ ಸ್ನೇಹಿತರೆಲ್ಲ ಸೇರಿಕೊಂಡು ಮಾನಸ ಮಂದಿರ ಅಂತ ಒಂದು ಸಂಸ್ಥೆನ ತುಮಕೂರಲ್ಲಿ ಹುಟ್ಟುಹಾಕಿ ಒಂದು ಎಕರೆ ಜಾಗ ತೊಗೊಂಡು ಅಲ್ಲೂ ಕೂಡ ಒಂದಷ್ಟು ಒಳ್ಳೆ ಆ್ಯಕ್ಟಿವಿಟಿಗಳನ್ನ ಮಾಡುವಂಥ ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನನಗೆ ಭಾಳ ಖುಷಿ ಇವತ್ತು ಅವ್ರನ್ನ ಸ್ವಾಗತಿಸೋಕೆ. ಸೊ ಮೊದಲನೇದಾಗಿ ಪ್ರಸನ್ನ ಅವರೇ, ಮತ್ತೊಂದ್ಸಲ ನಿಮಗೆ welcome to the show.
Thank you sir. Thank you
So ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ?
ಸರ್. ನಾನು ತುಂಬ ಭಾಳ ವರ್ಷಗಳಿಂದ ತಮ್ಮನ್ನು ಫಾಲೋ ಮಾಡ್ತಾ ಇದ್ದೀನಿ ಸರ್. Gaurish Akki studio ಎಲ್ಲ ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ನೂ ನೋಡ್ತಾ ಇರ್ತೀನಿ. ಒಳ್ಳೆ ಇನ್ಫಾರ್ಮೇಟಿವ್, ಒಳ್ಳೆ ನಾಲೆಡ್ಜ್ ಅಂದರೆ ಜ್ಞಾನ ಬೆಳೆಸ್ಕೊಳ್ಳೋಂಥ ಕಾರ್ಯಕ್ರಮಗಳು ಭಾಳ ಮಾಡ್ತಿದ್ದೀರಿ. ಇಲ್ಲಿ ತಮ್ಮ ಮುಂದೆ ಬಂದು ನನಗೆ ಮಾತಾಡೋ ಅವಕಾಶ ಕೊಟ್ಟಿದ್ದಕ್ಕೆ ಭಾಳ ಸಂತೋಷ ಸರ್. ಇವತ್ತು ಒಂದು ಸುದಿನ ಇವತ್ತು ನನಗೆ.
ಏನೋ ಒಂದು ಅವಕಾಶ ಇದೆ, ಒಳ್ಳೆ ಮುಂದೆ ಇನ್ನೂ ಒಳ್ಳೊಳ್ಳೆ ಪುಸ್ತಕಗಳ ಪರಿಚಯ ಈ ಥರದ್ದೆಲ್ಲ ಮಾಡೋಣ ಸರ್.
ಖಂಡಿತ ಖಂಡಿತ.
mankutimanna kagga ತುಂಬ ವಾಸ್ಟ್ ಸಬ್ಜೆಕ್ಟ್ ಸರ್ ಅದು. ಅದು ಭಗವದ್ಗೀತೆನ ಹೋಲುತ್ತೆ ಸರ್. ಕೃಷ್ಣನ ಭಗವದ್ ಭಗವದ್ಗೀತೆ ನಾನು ಓದಿಲ್ಲ ಅಥವಾ ತಿಳ್ಕೊಂಡಿಲ್ಲ ಏನು, ಬಟ್ ಕನ್ನಡಕ್ಕೆ ಕನ್ನಡದ ಪಾಲಿಗೆ ಭಗವದ್ಗೀತೆ ಸರ್ ಅದು. ಭಗವದ್ಗೀತೆ ಹೇಗೆ ಅಂದರೆ ಎಷ್ಟು ಒಂದು ಸರಳವಾದ ವಿಚಾರನ ಎಷ್ಟು ಗಹನವಾದ ಕೆಲವು ಗಹನವಾದ ವಿಚಾರನ ಸರಳವಾಗಿ ಡಿ ವಿ ಜಿಯವರು ಹೇಳ್ಬಿಟ್ಟಿದ್ದಾರೆ ನಮಗೆ. mankutimanna kagga ಇವತ್ತು ಏನಕ್ಕೆ ಬೇಕು ಅಂದರೆ ಬದುಕೋದಕ್ಕೆ ಒಂದು ಧೈರ್ಯ ಬೇಕು ಸರ್. ಈ ಡಿ ವಿ ಜಿಯವರೇ ಹೇಳ್ತಾರೆ, ಡಿ ವಿ ಜಿಯವರು ಒಂದು ಇದು ಬರೆದಿದ್ದಾರೆ ಇನ್ನೊಂದು ಪುಸ್ತಕ ಅವ್ರದ್ದು ಜೀವನ ಧರ್ಮ ಯೋಗ ಅಂತ. ಅದು ಜೀವನ ಧರ್ಮ ಯೋಗ ಅಥವಾ ಭಗವದ್ಗೀತೆ ತಾತ್ಪರ್ಯ ಅಂತಲೂ ಕರೀತಾರೆ ಅದನ್ನು. ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಆ ಪುಸ್ತಕ ಏನಿದೆ, ಆ ಪುಸ್ತಕ ಬಂದು ಭಗವದ್ಗೀತೆಯದೇ ಇಂಟರ್ಪ್ರಿಟೇಷನ್, ಭಾಷ್ಯ ಬರೆದಂಗೆ ಭಗವದ್ಗೀತೆಗೆ ಇಂಟರ್ಪ್ರಿಟೇಷನ್ ಬರೆದಿದ್ದಾರೆ ಡಿ ವಿ ಜಿಯವರು. ಆ ಡಿ ವಿ ಜಿಯವರು ಬರೀತಾ ಹೇಳ್ತಾರಲ್ಲಿ, ಅಲ್ಲಿ ಏನು ಹೇಳ್ತಾರಂದರೆ ಡಿ ವಿ ಜಿಯವರು ಫ್ರೆಂಡ್ಸ್ ಎಲ್ಲ ಸೇರಿ ಸಂವಾದ ಮಾಡ್ತಿದ್ರಂತೆ.
ಓಕೆ
ಗೀತೆಯಲ್ಲಿ ಕೃಷ್ಣ ಹಿಂಗೆ ಹೇಳಿದ್ದಾನೆ, ಇದು ನಾವಿವತ್ತು ಜೀವನಕ್ಕೆ ಹೆಂಗೆ ಅಳವಡಿಸ್ಕೊಳ್ಬೋದು, ಏನು ಮಾಡ್ಬೋದು ಅಂತ ಹೇಳ್ತಾರೆ. ಅದು ಹೇಳ್ತಾ ಡಿ ವಿ ಜಿಯವರು ಹೇಳ್ತಾರೆ, ಗೀತೆ ಏನು, ಗೀತೆ ಬಗ್ಗೆ, ಗೀತೆ ಯಾಕೆ ನಾವು ಓದಬೇಕು ಅಂದರೆ ಅದು ಮೋಕ್ಷದ ಮೋಕ್ಷಕ್ಕೋಸ್ಕರ ಮೋಕ್ಷ ಸಾಧನವಾದಂಥ ಗ್ರಂಥ ಗೀತೆ ಅಂತ ಪಂಡಿತರು ಹೇಳ್ತಾರೆ. ಅಲ್ಲ, ಮೋಕ್ಷಕ್ಕಲ್ಲ ಅದು ಬೇಕಿರೋದು, ಜೀವನಕ್ಕೆ ಧೈರ್ಯ ಹೇಳೋದಕ್ಕೆ ಬೇಕಿರೋದು ಗೀತೆ.
ಓಕೆ.
ಧೈರ್ಯ ಏನು ಹೇಳಬೇಕು, ಯಾಕೆ ಹೇಳಬೇಕು ಅನ್ನೋದನ್ನು, ಹೆಂಗೆ ಧೈರ್ಯ ಹೆಂಗೆ ಹೇಳುತ್ತೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಹೆಂಗೆ ಅಂದರೆ, ಬೆಟ್ಟ ಇದೆ, ಬೆಟ್ಟದ ಮೇಲೆ ದೇವಸ್ಥಾನ ಇದೆ, ದೇವಸ್ಥಾನದಲ್ಲಿ ಒಂದು ಗರ್ಭಗುಡಿ ಇದೆ. ಆ ಗರ್ಭಗುಡಿಗೆ ಹೋಗಿರೋನಿಗೆ ದರ್ಶನದ ಚಿಂತೆ ಅವನಿಗೆ. ಆ ಗರ್ಭಗುಡಿಗೆ ಬೆಟ್ಟ ಹತ್ತಬೇಕು ಅವನು, ಆ ಮಣ್ಣು ಕಲ್ಲು ಜಾಗದಲ್ಲಿ ಹತ್ತಿ ಹೋಗಿ ಆ ಬೆಟ್ಟದಲ್ಲಿ ಹೋಗಿ ಆ ದೇವಸ್ಥಾನ ನಾವು ಬಾಗಿಲು ದಾಟಿ ಒಳಗೋಗಿ ದೇವ್ರ ಮುಂದೆ ನಿಂತಿರೋನು ಅವನಿಗೆ ಮೋಕ್ಷ, ಅವನಿಗೆ ದೇವರದು ದರ್ಶನದು. ಆದರೆ ಬೆಟ್ಟ ಹತ್ತಬೇಕಿರೋನಿಗೆ ಮೊದಲನೇ ಹೆಜ್ಜೆಯಲ್ಲಿ ಇಡಬೇಕಲ್ಲ, ಮೊದಲು ಮೊದಲನೇ ಹೆಜ್ಜೆ ಬೆಟ್ಟ ಹತ್ತೋದ್ರ ಕಡೆ ನಡಿಬೇಕಲ್ಲ, ಅದು ಜೀವನ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಆ ಜೀವನ ದಾರಿ ಏನಿದೆ ಆ ದಾರಿ ಸಾಗೋದಕ್ಕೆ ಧೈರ್ಯ ಬೇಕು. ಆ ಧೈರ್ಯ ಕೊಡುವಂಥ ಗ್ರಂಥ ಭಗವದ್ಗೀತೆ ಅಂತ ಡಿ ವಿ ಜಿಯವರು ಜೀವನ ಧರ್ಮಯೋಗದಲ್ಲಿ ಹೇಳ್ತಾರೆ, ಪೀಠಿಕೆಲ್ಲ ಹಂಗೆ ಹೇಳ್ತಾರೆ. ಅದೇ ಥರ mankutimanna kagga ಇನ್ನೂ ಸರಳೀಕರಣ ಮಾಡಿರುವಂಥದ್ದು. ಎಲ್ಲ ಉಪನಿಷತ್ತುಗಳು ಗೋವಿನಂತೆ, ಆ ಗೋವಿನಲ್ಲಿ ಹಾಲು ಕರೆದು ಬೆಣ್ಣೆ ಮಾಡಿಕೊಟ್ರೋನು ಕೃಷ್ಣ ಅಂತ ಒಂದು ಮಾತಿದೆ. ಎಲ್ಲ ಉಪನಿಷತ್ ಎಲ್ಲ ಉಪನಿಷತ್ತುಗಳನ್ನ ಸಾರ ಗೀತೆಯಲ್ಲಿ ಬೆಣ್ಣೆ ಮಾಡಿಕೊಟ್ಟಿದ್ದಾನೆ ಕೃಷ್ಣ ಅಂತ ಒಂದು ಮಾತಿದೆ.
ಓಹೋ ಓಕೆ. ಅವನು ಚಿಕ್ಕನಿಂದ ಬೆಣ್ಣೆ ತಿನ್ನೋದು ಕೂಡ ಇದಕ್ಕೆ ನೋಡಿ ಲಿಂಕ್ ಆಗುತ್ತೆ ಅನ್ಸುತ್ತೆ.
ಲಿಂಕ್ ಆಗ್ತದೆ ಲಿಂಕ್ ಆಗ್ತದೆ ಎಲ್ಲ ಹಂಗೆ ಲಿಂಕ್ ಆಗ್ತದೆ.
ಹ್ಞೂ ಹ್ಞೂ
ಅದಕ್ಕಿಂತ ಸರಳೀಕರಣ ಕನ್ನಡೀಕರಣ ಮಾಡಿರೋದು ಡಿ ವಿ ಜಿ ಅವ್ರ ಕಗ್ಗ ಸರ್. ಕಗ್ಗ ನಿಜವಾಗ್ಲೂ ಇವತ್ತು ಜೀವನದಲ್ಲಿ ನಾವು ಧೈರ್ಯ ಕಳ್ಕೊಂಡ್ಬಿಟ್ಟಿದ್ದೀವಿ. ಕಗ್ಗದಲ್ಲೇ ಹೇಳ್ತಾರೆ, ಹಳೆಯ ಭಕ್ತಿ ಶ್ರದ್ಧೆ ಅಳಸಿ ಹೋಗಿದೆ ಮಾಸಿ, ಸುಳಿದಿಲ್ಲವಾವ ಹೊಸ ದರ್ಶನದ ಹೊಳಪುಂ.
ಹಳೆ ಭಕ್ತಿ ಶ್ರದ್ಧೆಗಳೆಲ್ಲ ಅಳಿಸಿ ಮಾಸಿ ಹೊರಟೋಗಿದೆ ನಮಗೆ, ಹೊಸ ದರ್ಶನ ಯಾವುದು ಕಂಡಿಲ್ಲ ನಾವಿವತ್ತು. ಹೇಗೆ ಅಂದರೆ, ಪಳಗಿದ್ದ ಮನೆ ಬಿದ್ದ ಕುಂಟ ಕುರುಡನ ತೆರೆದೆ ತಳಮಳಿಸುತ್ತಿದೆ ಲೋಕ ಮಂಕುತಿಮ್ಮ. ಹೆಂಗೆ ಅಂದರೆ, ಒಂದು ಪಾಳು ಬಿದ್ದೋಗಿರುವಂಥ ಒಂದು ಮನೆಯಲ್ಲಿ ಒಬ್ಬ ಕುಂಟ ಕುರುಡ ಇಬ್ಬರು ವಾಸಿಸ್ತಿದ್ದಾರೆ. ಕುರುಡನಿಗೋ ಕಣ್ಣಿಲ್ಲ, ಏನಿದೆ ಅಂತ ಕಾಣಕ್ಕೆ ಇದಿಲ್ಲ, ಆದರೆ ಕುಂಟನಿಗೆ ಕಾಲಿಲ್ಲ.
ಕಣ್ಕಾಣಲ್ಲ. ಹ್ಞೂ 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 ಹ್ಞೂ
ಕುರುಡ ಕುಂಟನ್ನ ತನ್ನ ಮೇಲೆ ಹೊತ್ಕೊಂಡಿದ್ದಾನೆ, ಕುಂಟ ದಾರಿ ತೋರಿಸ್ತಿದ್ದಾನೆ. ಹಿಂಗೆ ತಳಮಳದಲ್ಲಿದೆ ಇವತ್ತು ಲೋಕ.
ಓ ಬ್ಯೂಟಿಫುಲ್. Okay okay.
ಈ ತಳಮಳದಲ್ಲಿದೆ, ಅವನಿಗೆ ಕಾಲಿಲ್ಲ, ಇವನಿಗೆ ಕಣ್ಣಿಲ್ಲ. ಈ ತಳಮಳದ ತಳಮಳದಲ್ಲಿ ನಮಗೇನಾದರೂ ಜೀವನ ಮಾಡೋದಕ್ಕೆ ಧೈರ್ಯ ಬೇಕು ಅಂದರೆ ಕಗ್ಗನ ಒಂದು ಪೆಪ್ಪರ್ಮೆಂಟ್ ಥರ ಹಾಕ್ಕೊಂಡು ಒಂದು ಕಗ್ಗನ, ನಾನು ನಾನು ನನಗೆ ಅಭ್ಯಾಸ ಆಗಿದ್ದಂಗೆ ಸರ್, ಡಿ ವಿ ಜಿನೂ ಅದನ್ನೇ ಹೇಳ್ತಾರೆ, ಪೆಪ್ಪರ್ಮೆಂಟ್ ಥರ ಬಾಯಿಂದ ಬಾಯಲ್ಲಿ ಹಾಕ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಚಪ್ಪರಿಸ್ತಾ ಹೋದರೆ ಅದು ನಿಮಗೆ ಮನನ ಆಗ್ತದೆ. ಮನನ ಆದಮೇಲೆ ಒಂದು ದಿವಸ ಅದು ಕೃತಿಗೆ ಬರ್ತದೆ. ಅಂದರೆ ತಿಳ್ಕೊಂಡಿದ್ದೆಲ್ಲ ಜ್ಞಾನ ಅಲ್ಲ ಸರ್, ತಿಳ್ಕೊಂಡಿದ್ದ ಆಚರಣೆಗೆ ಬಂದರೆ ಅದು ಜ್ಞಾನ ಸರ್.
Correct correct
ಅದು ಜ್ಞಾನ ಆಚರಣೆಗೆ ಬರಬೇಕಾದ್ರೆ ಮೊದಲು ಮನನ ಆಗಬೇಕು.
exactly.
ಇದು ಒಳ್ಳೇದು, ಇದು ಸರಿ, ಇದು ಸರಿ, ಇದು ಸರಿ, ಇದು ಸರಿ ಅಂತ ಮನ ಕನ್ವಿನ್ಸ್ ಆಗಬೇಕು.
ಹ್ಞೂ ಕನ್ವಿನ್ಸ್ ಆಗ್ಬೇಕು ಒಳಗಡೆ
ಅದಾದಮೇಲೆ ಒಂದು ದಿವಸ ಅದು ಕೃತಿಗೆ ಬರ್ತದೆ.
ಬಂದೇ
ಕೃತಿಗೆ ಬಂದಾಗ ಅದು ಜ್ಞಾನ, ಪೂರ್ಣ ಜ್ಞಾನ ಅದು.
ಕರೆಕ್ಟ್ ಕರೆಕ್ಟ್.
ಹಾಗೆ ಇವತ್ತು ಅವಶ್ಯಕತೆ ಇದೆ ಸರ್.
ಹ್ಞೂ ಹ್ಞೂ
ಇವತ್ತಿನ ಫಾಸ್ಟ್ ಯುಗದಲ್ಲಿ, ಇವತ್ತಿನ ಇಂಟರ್ನೆಟ್ ಯುಗದಲ್ಲಿ ಇವತ್ತು mankutimanna kagga ಅಭ್ಯಾಸ ಪ್ರತಿಯೊಬ್ಬರು ಮಾಡಬೇಕು. ಸಣ್ಣ ಮಕ್ಕಳಿಂದನೇ ನಾವು ಪಾಠ ಬಾಯ್ಪಾಠ ಮಾಡಿಸ್ತಾ ಹೋದರೆ mankutimanna kagga ನನ್ನ ಮಗಳಿಗೂ ನನ್ನ ಮಗನಿಗೂ ಹೇಳ್ಕೊಡ್ತಾ ಇರ್ತೀನಿ ನಾನು. ಬಟ್ ಅವ್ರು ಕಲಿಯಲ್ಲ, ಅವ್ರಿಗೆ ಇಂಟರ್ನೆಟ್ಟಲ್ಲಿ ನನಗೆ ಅದು ಗೊತ್ತು ಅಂತಾರೆ, ಎಲ್ಲದಕ್ಕೂ ಗೊತ್ತು ಅಂತಾರೆ. ಗೊತ್ತು ಅನ್ನೋದೇನೆಂದರೆ ಬರೀ ಅದು ಜ್ಞಾನ ಅಲ್ಲ, ಇನ್ಫಾರ್ಮೇಷನ್ ಅಷ್ಟೇ.
ಇನ್ಫಾರ್ಮೇಷನ್ ಅದು. ಹೌದು.
ಆ ಹೀಪ್ ಆಫ್ ಇನ್ಫಾರ್ಮೇಷನ್ ಜಾಸ್ತಿ ಸಿಗ್ತಾ ಇದೆ ಇವತ್ತು, ಓವರ್ಲೋಡೆಡ್ ಇನ್ಫಾರ್ಮೇಷನ್, ಅದು ಯಾವುದು ಜ್ಞಾನ ಆಗ್ತಿಲ್ಲ. ಹಂಗಾಗಿ ಇದು ಅಳವಡಿಸ್ಕೊಂಡ್ರೆ ನನಗೂ ಒಂದು ಒಳ್ಳೆ ಒಂದು ಒಂದು ತುಂಬ ನಾನೊಂದು ತುಂಬ I was going through some bad phase in life sir.
Okay okay.
ಆವಾಗ ಸಿಕ್ಕಿದ್ದು ಕಗ್ಗ ನನಗೆ. ನಾನು ಟೂ ತೌಸಂಡ್ ಸೆವೆನಲ್ಲಿ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡಬೇಕಂತ ಒಂದು ಲ್ಯಾಂಡ್ ತೊಗೊಂಡು ಅವತ್ತು ಒಂದು ತ್ರೀ ಹಂಡ್ರೆಡ್ ಫ್ಲ್ಯಾಟ್ಸ್ ಕಟ್ಟೋದು ಅಂತೇಳಿ ಯಾವುದೋ ಒಂದು ಹೌಸಿಂಗ್ ಸೊಸೈಟಿಗೆ ಮಾತಾಡಿ ಅವರು ಕೊಂಡ್ಕೊಳ್ಳೋಕ್ಕೂ ರೆಡಿ ಇದ್ದರು, ಎಲ್ಲ ಆಗೋಯ್ತು, ಫೈನಲೈಸ್ ಆಯಿತು, ಪ್ರೆಸೆಂಟೇಷನ್ಸ್ ಕೊಟ್ಟು ಇನ್ನೇನು ಅಪ್ರೂವಲ್ಸ್ಗೆ ಹೋಗಬೇಕು, ಕನ್ವರ್ಷನ್ ಮಾಡಿಸಿ ಲ್ಯಾಂಡ್ ಅಪ್ರೂವಲ್ಸ್ಗೆ ಹೋಗಬೇಕು ಅನ್ನೋ ಟೈಮಲ್ಲಿ ಲೇಮನ್ ಬ್ರದರ್ಸು ರಿಸೆಷನ್ ಬಂತು. ಯು ಎಸ್ ಅಲ್ಲಿ ರಿಸೆಷನ್ ಆಗಿ ಆ ಹೌಸಿಂಗ್ ಸೊಸೈಟಿ ವಾಪಸ್ ಹೋಗ್ಬಿಟ್ರು, ನಾವು ನಮಗೆ ಬೇಡ ಪ್ರಾಜೆಕ್ಟು ಅಂತ. ಆ ಲ್ಯಾಂಡಲ್ಲಿ ಸಿಕ್ಕಾಕೊಂಬಿಟ್ವಿ ನಾವು.
Okay okay.
ಸಿಕ್ಕಾಕೊಂಡು ಸ್ವಲ್ಪ ಡಿಪ್ರೆಷನಲ್ಲಿ ಇದ್ದೆ ಆವಾಗ ನಾನು.
ಹ್ಞೂ
ಆ ಟೈಮಲ್ಲಿ ನನಗೊಂದು ಸ್ವಲ್ಪ ಸ್ಕಿನ್ ಅಲರ್ಜಿ ಆಗಿತ್ತು.
ಹ್ಞೂ
ಸ್ಕಿನ್ ಅಲರ್ಜಿ ಆಗಿದ್ದಾಗ ನಾನೊಬ್ಬರು ಡಾಕ್ಟ್ರು, ಡಾಕ್ಟರ್ ಎ ನಾಗರಾಜ ಅಂತ ಇಲ್ಲೇ ಕಾಮಾಖ್ಯ ಹತ್ರ ಇದ್ದಾರೆ, ಅವ್ರ ಹತ್ರ ಹೋದೆ. ಅವ್ರ ಹತ್ರ ಹೋದರೆ ಅವರು ಒಳ್ಳೆ ಡಾಕ್ಟ್ರು ಕ್ಲಿನಿಕ್ಗಿಂತನೋದು ಒಂದು ನಾಲ್ಕೈದು ಜನ ಕೂತಿದ್ದಾರೆ ಕೂತಿದ್ದಾರೆ ವೆಯ್ಟ್ ಮಾಡ್ತಾ ಇದ್ದಾರೆ ಪೇಷಂಟ್ಸು. ಕ್ಲಿನಿಕ್ಗಿಂತ ಅಲ್ಲಿ ಧೂಪ ಹಾಕಿದ್ದಾರೆ, ಮತ್ತು ದಾಸರ ಪದಗಳು ಸಿ ಡಿ ಓಡ್ತಾ ಇದೆ.
ಹ್ಞೂ
ಟೂ ತೌಸಂಡ್ ಏಯ್ಟಲ್ಲಿ ನಾನು ಹೇಳೋದು, ಟೂ ತೌಸಂಡ್ ಸೆವೆನ್ ಏಯ್ಟಲ್ಲಿ ಏಯ್ಟ್ ಏಯ್ಟಲ್ಲಿ ಸಿ ಡಿ ಓಡ್ತಾ ಇದೆ, ಸಿ ಡಿ ಹಾಡು ಬರ್ತಾ ಇದೆ, ದಾಸರ ಪದ ಬರ್ತಾ ಇದೆ, ಧೂಪ ಹಾಕಿದ್ದಾರೆ, ಸಾಯಿಬಾಬನ ಫೋಟೋ ಇದೆ, ಅದಕ್ಕೆ ಹಾರ ಹಾಕಿದ್ದಾರೆ, ಗಂಧದ ಕಡ್ಡಿ ಹಚ್ಚಿಟ್ಟಿದ್ದಾರೆ.
ಹ್ಞೂ
ಯಾವ ಸ್ವಾಮೀಜಿ ಹತ್ರ ಬಂದ್ಬಿಟ್ಟು ನಾನು ಅನ್ನೋ ಒಂದು ಫೀಲ್ ಬಂತು. ಇದೇನಪ್ಪ ಡಾಕ್ಟರ್ ಹತ್ರ ಬಂದು ಸ್ವಾಮೀಜಿ ಹತ್ರ ಬಂದು ಅಂದ್ಬಿಟ್ಟು ಆಮೇಲೆ ಒಳಗೆ ಹೋದೆ. ನನ್ನ ಟರ್ನ್ ಬಂತು, ಒಳಗೆ ಹೋದೆ. ಒಳಗೆ ಹೋಗಿ ಅವ್ರನ್ನ ಕೇಳಿದೆ, ಸರ್ ನಮಸ್ಕಾರ, ಏನು ಸರ್ ಇದು ಈ ಥರ ಇದೆ ನಿಮ್ಮದು? ಯೂಶ್ವಲಿ ಸೈನ್ಸ್ ಟೆಂಪರ್ಮೆಂಟ್ ಇರೋರಿಗೆ ಫಿಲಾಸಫಿ ಅಷ್ಟು ಒಗ್ಗಲ್ಲ ಸರ್. ಏನು ಸರ್ ಹೀಗೆ ನೀವು ಹಿಂಗೆ ಪ ದಾಸರ ಪದ ಹಾಕಿದ್ದೀರಿ, ಹಿಂಗಿದ್ದೀರಿ ಅಂದರೆ, ಕುತ್ಕೋ ಒಂದು ನಿಮಿಷ ಹೇಳ್ತೀನಿ ಅಂತ ಅವರು ಬೇರೆ ಪೇಷಂಟ್ಸ್ ಇರೋದನ್ನು ಮರೆತು ಒಂದು ಹತ್ತು ಇಪ್ಪತ್ತು ನಿಮಿಷ ನನಗೆ ಹೇಳಿ, ನಾಲ್ಕು ಸಾಗರ್ ಮ್ಯೂಸಿಕ್ ಕಂಪನಿ ಅಂತ ಒಂದು ಕಂಪನಿ ಇತ್ತಾಗ ಸಿ ಡಿಗಳು, ಅದು ಸಿ ಡಿಗಳು ಒಂದೊಂದು ಮುನ್ನೂರು ನಾನ್ನೂರು ರೂಪಾಯಿ ಸಿ ಡಿ, ನಾಲ್ಕು ಸಿ ಡಿ ಎತ್ ಎತ್ತಿ ನನಗೆ ಕೊಟ್ಟರು. ತಗೋ ಇದು ಕೇಳು, ಇದು mankutimanna kagga ಅಂತ ನನಗೆ ಯಾರೋ ಕೊಟ್ಟಿದ್ದಾರೆ. ನಾನು ಕೇಳಿದೆ, ಸರ್ ಒಂದು ಇನ್ನೂರು ರೂಪಾಯಿ ನಾನು ಕನ್ಸಲ್ಟೇಷನ್ ಕೊಟ್ಟಿದ್ದೀನಿ, ನೀವು ಸಾವಿರ ರೂಪಾಯಿ ಬೆಲೆ ಬಾಳೋದಕ್ಕಿಂತ ಜಾಸ್ತಿ ನನಗೆ ಕೊಡ್ತಿದ್ದೀರಿ, ನಾನು ವಾಪಸ್ ತಂದು ಕೊಡಲಿಲ್ಲ ಅಂದರೆ ಏನು ಮಾಡ್ತೀರಿ ಅಂದೆ. ಇಲ್ಲ ಇಲ್ಲ ತೊಗೊಂಡೋಗು, ಪರವಾಗಿಲ್ಲ, ನೀನು ಕೇಳ್ಬಿಟ್ಟು ತಂದು ಕೊಡ್ತೀನಿ, ನಿಂಗೆ ಆಸಕ್ತಿ ಇದೆ ಅಂತ ಕೊಟ್ಟರು.
ಹ್ಞೂ
ನನ್ನ ಹತ್ರ ಒಂದು ಏಯ್ಟ್ ಇದಿತ್ತು, ಅದು ಸ್ಯಾಂಟ್ರೋ ಕಾರ್ ಇತ್ತು, ಅದರಲ್ಲಿ ಸಿ ಡಿ ಪ್ಲೇಯರ್ ಇತ್ತು, ಅದರಲ್ಲಿ ಹಾಕ್ಕೊಂಡು ಕೇಳೋಕ್ಕೆ ಶುರು ಮಾಡಿದೆ. ನಾನು ಆ ಫೇಸ್ ಹೆಂಗಿತ್ತು ಅಂದರೆ, ನಾನು ಡಿಪ್ರೆಷನಲ್ಲಿ ಡಿಪ್ರೆಷನ್ ಥರ ಆಗಿತ್ತು, ಡಿಪ್ರೆಷನ್ ಅಲ್ಲ ಡಿಪ್ರೆಷನ್ ಥರ, ಏನಪ್ಪ ಇಷ್ಟು ದೊಡ್ಡ ಪ್ರಾಜೆಕ್ಟಿಗೆ ಕೈ ಹಾಕಿದೆ, ಮುಂದೆ ಹೋಗಲಿಲ್ಲ, ಪ್ರೆಸೆಂಟೇಷನ್ನು, ಆರ್ಕಿಟೆಕ್ಟ್ ಫೀಸು ಅದು ಇದು ಅಂತೆಲ್ಲ ತುಂಬ ಖರ್ಚು ಮಾಡಿದ್ದೀವಿ, ಲ್ಯಾಂಡಿಗೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ, ಸಾಲ ಮಾಡಿ ಇನ್ವೆಸ್ಟ್ ಮಾಡಿ ಬಡ್ಡಿ ಕಟ್ತಾ ಇದ್ವಿ, ಈ ಥರ ಎಲ್ಲ ಆಗೋಯ್ತಲ್ಲ, ಪ್ರಾಜೆಕ್ಟ್ ಮುಂದೆ ಹೋಗ್ಲಿಲ್ವಲ್ಲ ಅನ್ನೋ ಇದರಲ್ಲಿ ಅಲ್ಲಿ ಆ ಸಿ ಡಿಯಲ್ಲಿ ಒಂದು ಕಗ್ಗ ನನ್ನನ್ನು ಇಟ್ಕೊಂಡ್ಬಿಡ್ತು ಸರ್.
ಹ್ಞೂ ಹ್ಞೂ
ಆ ಕಗ್ಗ ಏನಂದರೆ, ಬದುಕೊಂದು ಕದನವೆಂದಂಜಿ ಬಿಟ್ಟು ಓಡುವವನು ವಿಧಿಯ ಬಾಯಿಗೆ ಕವಳವಾಗದುಳಿಯುವನೇ. ಅಂದರೆ ಬದುಕು ಕದನ ಅಂತೇಳಿ ಭಯ ಬಿದ್ದು ಹೋಗ್ತಾನಲ್ಲ, ಹಿಂದೆ ಹೊರಟೋಗ್ತಾನಲ್ಲ, ನಾನು ಅಯ್ಯೋ ಯಾಕಪ್ಪ ಇದು ಕದನ, ಇದು ನನ್ನ ಕೈಲಿ ಆಗುತ್ತಾ ಅನ್ನೋ ಡೌಟಲ್ಲಿ ಭಯ ಬೀಳೋನಿಗೆ, ಅಂಜಿ ಅಂಜೋವನಿಗೆ ವಿಧಿಯ ಬಾಯಿಗೆ ಕವಳವಾಗದುಳಿಯುವನೇ, ಅವನನ್ನು ವಿಧಿ ನುಂಗು ಬಿಡ್ತಾನೆ. ಆದರೆ ನಾವು ಏನು ಮಾಡಬೇಕು ಅಂತ ಇನ್ನೆರಡು ಸಾಲಲ್ಲಿ dvg ಹೇಳ್ತಾರೆ. ಎದೆಯ ನುಕ್ಕಾಗಿಸುತ್ತ ಮತಿಗದೆಯ ಪಿಡಿದು ನೀಂ ಎದುರು ನಿಲೆ ವಿಧಿ ಒಲೆವ ಮಂಕುತಿಮ್ಮ.
ಹ್ಞೂ ಹ್ಞೂ
ಅಂದರೆ ಎದೆ ಅಂದರೆ ಮನಸ್ಸು, ಮನಸ್ಸನ್ನು ಉಕ್ಕಿನಂಗೆ ಗಟ್ಟಿ ಮಾಡಿಕೊಂಡು ಎದೆಯ ನುಕ್ಕಾಗಿಸುತ್ತ ಮತಿಗದೆ, ಮತಿ ಅಂದರೆ ಬುದ್ಧಿ.
ಹ್ಞೂ ಹ್ಞೂ
ನೋಡಿ, ಮನಸ್ಸೇ ಬೇರೆ ಬುದ್ಧಿನೇ ಬೇರೆ. ಮನಸ್ಸು ಎಮೋಷ್ನಲ್, ಬುದ್ಧಿ ಇಂಟೆಲೆಕ್ಚುಯಲ್. ಮತಿಗದೆಯ ಪಿಡಿದು ನೀಂ ಎದುರು ನಿಲೆ ವಿಧಿ ಒಲೆವ ಮಂಕುತಿಮ್ಮ. ನೀನು ಮತಿಗದೆ ಹಿಡಿದು ಎದೆನ ಉಕ್ಕಾಗಿಸಿ ಮತಿನ ಗದೆ ಮಾಡಿಕೊಂಡಿಡಿ, ಇಂಟೆಲೆಕ್ಚುಲಿ ಏನು ಮಾಡಬೇಕು ಏನು ಅನ್ನೋದನ್ನು ಸ್ಟ್ರಾಂಗ್ ಆಗು, ಮನಸ್ಸನ್ನು ಗಟ್ಟಿ ಮಾಡು.
ಮತಿ ಗದೆ ಹಿಡಿದು ಹ್ಞೂ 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 ಸ್ಟ್ರಾಂಗ್ ಆಗಿ. ಹ್ಞೂ
ಉಕ್ಕು ಉಕ್ಕು ಅಂದರೆ ಉಕ್ಕು ಉಕ್ಕು ಅಂದರೆ ಗಟ್ಟಿ ಮಾಡಿಕೊಂಡು ಎದೆಯ ನುಕ್ಕಾಗಿಸುತ್ತ ಮತಿ ಗದೆಯ ಪಿಡಿದು ನೀಂ ಎದುರು ನಿಲೆ ವಿಧಿ ಒಲೆವ ಮಂಕುತಿಮ್ಮ. ವಿಧಿನೇ ಒಲ್ದು ಬಿಡ್ತಾನಪ್ಪ ನಿನಗೆ.
ಓಕೆ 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 ಹ್ಞೂ
ಆ ಕಗ್ಗ ತುಂಬ ಹಿಡ್ಕೊಂಡ್ಬಿಡ್ತು ಸರ್. ಆ ಸಿಡಿಲಿ ನಾನು ಕೇಳಿದ ಕಗ್ಗ, ಓಹೋ ನನಗೆ ರೈಟ್ ಟೈಮಲ್ಲಿ ಒಳ್ಳೇದು ಸಿಕ್ಕಿದೆ ನನಗೆ ಅಂತ ಇನ್ನಷ್ಟು ಕೇಳೋಕ್ಕೆ ಮಾಡೋಕ್ಕೆ. ಅವಾಗ ಯೂಟ್ಯೂಬೆಲ್ಲ ಇರಲಿಲ್ಲ, ಟೂ ತೌಸಂಡ್ ಏಯ್ಟಲ್ಲಿ ಯೂಟ್ಯೂಬೆಲ್ಲ ಏನಿರಲಿಲ್ಲ, ಸಿ ಡಿಗಳೇ. ನಾನೇ ಹೋಗಿ ಆಮೇಲೆ ಆ ನಾಲ್ಕು ಸಿ ಡಿ ನಾನು ಕೊಂಡ್ಕೊಂಡು ಆ ಸಿ ಡಿ ವಾಪಸ್ ಕೊಟ್ಟೆ ಡಾಕ್ಟ್ರಿಗೆ, ಡಾಕ್ಟರ್ ನಾಗರಾಜ್ ಅವ್ರಿಗೆ ಕೊಟ್ಟೆ. ಕೊಟ್ಟೆ ಕೊಟ್ಟ ಮೇಲೆ ಅವ್ರಿಗೂ ನನಗೊಂದು ಒಳ್ಳೆ ಬಾಂಧವ್ಯ ಬೆಳೀತು. ಇನ್ನಷ್ಟು ಪುಸ್ತಕಗಳು, ಒಳ್ಳೊಳ್ಳೆ ಪುಸ್ತಕಗಳು ಕೊಟ್ಟರು ಓದು ಅಂತ.
ಈಗಲೂ ಒಳ್ಳೆ ಫ್ಯಾಮಿಲಿ ಫ್ರೆಂಡ್ ನನಗವರು. ಹಾಗೆ ಹಂಗೆ ಶುರು ಆಗಿದ್ದು ಸರ್ ನನ್ನ ಕಗ್ಗ. ಅದಕ್ಕೆ ಮುಂಚೆ ಯಾವಾಗೋ ಸ್ಕೂಲಲ್ಲಿ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು ಇದು ಬರೀ ಕೇಳಿದ್ವಿ ಅಷ್ಟೇ. ಅದು ಏನು ಭಯಪಟ, ಮೇಷ್ಟ್ರು ಬೈತಾರೆ, ಅವ್ರಿಗೆ ಒಪ್ಪಿಸ್ಬೇಕು ಅಥವಾ ಬರೆದು ಎಕ್ಸಾಮಲ್ಲಿ ಪಾಸ್ ಆಗಬೇಕು ಅಂತ ಓದಿರ್ತೀವಿ ಅಷ್ಟೇ. ಬಟ್ ಅಭ್ಯಾಸ ಏನಂದರೆ ಸರ್, ಅದು ಮಕ್ಕಳಿಗೂ ಅಷ್ಟೇ, ಸುಮ್ಮನೆ ಬಾಯ್ಪಾಠ ಮಾಡಿಸ್ತಿದ್ರೆ ಮುಂದೆಂದೋ ಜೀವನದಲ್ಲಿ ಯಾವುದೋ ಸಂದರ್ಭ ಬಂದಾಗ ಈ ಕಗ್ಗದಲ್ಲಿ ಹಿಂಗೆ ಹೇಳಿದಾರಲ್ಲ ಅಂತೇಳಿ ಒಂದು ಧೈರ್ಯ ಬಂದ್ಬಿಡುತ್ತೆ ಸರ್, ಧೈರ್ಯ ಬಂದ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್ ಹ್ಞೂ
ಇವತ್ತು ಬೇಕಿರೋದು ಕಗ್ಗ ಬೇಕಿರೋದು ನಾವು ಧೈರ್ಯವಾಗಿ ಬದುಕಕ್ಕೆ, ಇನ್ನಷ್ಟು ಜೀವನನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಗ್ಗ ಖಂಡಿತವಾಗ್ಲೂ ಅವಶ್ಯಕತೆ ಇದೆ ಸರ್ ಎಲ್ಲರಿಗೂ.
ವಂಡರ್ಫುಲ್. ಹ್ಞೂ
ಭಾಳಷ್ಟು ಬದಲಾವಣೆ ಬದಲಾವಣೆ ಆಯ್ತು ಸರ್. ಕಗ್ಗ ಕಗ್ಗ ಸಾಹಿತ್ಯ ಇವೆಲ್ಲ ಬಹಳಷ್ಟು ಮನುಷ್ಯನ ಮೃದು ಮಾಡುತ್ತೆ. ಮನುಷ್ಯನ ಒಂದು ಒಂದು ಕಲ್ಚರಲಿ ನಾವು ಎವಾಲ್ವ್ ಆಗ್ತಾ ಆಗ್ತಾ ನಾವು ಇನ್ನಷ್ಟು ಎತ್ತರಕ್ಕೆ ಏರ್ತೀವಿ. ಒಂದು ಸಮಸ್ಯೆ ಸಮಸ್ಯೆ ಆಗಿ ಕಾಣಲ್ಲ ಅವಾಗ, ಸಮಸ್ಯೆ ಚಾಲೆಂಜ್ ಆಗಿ ಕಾಣುತ್ತೆ, ಸಿಚುವೇಶನ್ ಅವಕಾಶ ಆಗುತ್ತೆ, ಅವಕಾಶ ಆಗುತ್ತೆ.
ಸಮಸ್ಯೆ ಅವಕಾಶ ಕಾಣುತ್ತೆ. ಕರೆಕ್ಟ್. ಹ್ಞೂ
ಆ ಥರ ಸಾಕಷ್ಟು ಅವಶ್ಯಕ ಅವಶ್ಯಕತೆ ಇದೆ ಸರ್ ಇವತ್ತು ಕಗ್ಗ.
ಹ್ಞೂ ವಂಡರ್ಫುಲ್ ಸರ್. ಸರ್, ಎರಡು ವಿಚಾರ ಕೇಳಬೇಕು ಅಂದ್ಕೊಂಡೆ.
ಹಾಂ ಸರ್,
ಒಂದು ಮಾನಸ ಮಂದಿರ ಅಂತ ತಾವು ಹೇಳಿದ್ರಿ, ನಾನು ಅದನ್ನು ಇಂಟ್ರೊಡಕ್ಷನ್ ಹೇಳಿದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ ಸರ್, ಅದು ಏನು?
ಹೌದು ಸರ್. ಸರ್ ಮಾನಸ ಮಂದಿರ ಅಂದರೆ ನಾವೊಂದು ಫ್ರೆಂಡ್ಸು ಒಂದು ಒಂದು ಹತ್ತು ಹನ್ನೆರಡು ಜನ ಕೋರ್ ಮೆಂಬರ್ಸ್ ಇದ್ದೀವಿ ಸರ್. ಅದಕ್ಕೆ ನಾವು ಸೀನಿಯರ್ ಅಡ್ವೊಕೇಟು ಹೊನ್ನಪ್ಪ ಅಂತ ಒಬ್ಬರಿದ್ದಾರೆ, ಅವರೇ ಮೇಯ್ನು ಮಾನಸ ಮಂದಿರ. ಮಾನಸ ಮಂದಿರ ಮತ್ತು ಇವ್ರು ಕೆ ಬಿ ಕೆ ಸ್ವಾಮಿ ಅಂತ ಒಬ್ಬರು ಅಡ್ವೊಕೇಟ್ ಇದ್ದಾರೆ, ನಮ್ಮ ಕೆ ಪಿ ಸತ್ಯನಾರಾಯಣ್ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ, ಒಬ್ಬರು D Y S P Naveen ಇದ್ದಾರೆ, ಶಿವಕುಮಾರ್ ಅಂತ ಒಬ್ಬರು ಇದ್ದಾರೆ ಇನ್ಸ್ಪೆಕ್ಟ್ರು, ನಾನಿದ್ದೀನಿ, ನಾ ಎಲ್ಲ ಸೇರ್ಕೊಂಡು ನಾವೆಲ್ಲ ಕುಮಾರ್ ಅಂತ ಇನ್ನೊಬ್ರು ಅಡ್ವೊಕೇಟ್ ಇದ್ದಾರೆ. ಇವರೆಲ್ಲ ಸೇರಿ ಒಂದು ಒಂದು ಎಕರೆ ಜಾಗ ಇದೆ ಸರ್ ಅಲ್ಲಿ. ಅದು ಜಾಗ ತೊಗೊಂಡಿದ್ದು ಹೊನ್ನಪ್ಪ ಅವ್ರು ತೊಗೊಂಡಿದ್ದದು. ಅವ್ರು ಕೋವಿಡ್ಗೆ ಮುಂಚೆ ಹೊನ್ನಪ್ಪ ಜಾಗ ತೊಗೊಳ್ತಾರೆ. ತೊಗೊಂಡು ಆ ಜಾಗ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಸೇರಿ ಎಂಜಾಯ್ ಮಾಡೋಕ್ಕೊಂದು ಫಾರ್ಮ್ ಹೌಸ್ ಕಟ್ಟೋಣ ಅಂತ ತೊಗೊಳ್ತಾರೆ.
ಹ್ಞೂ
ಕೋವಿಡ್ ಸೆಕೆಂಡ್ ವೇವಲ್ಲಿ ಮ್ಯಾಡಮ್ನ ಹಿ ಲೂಸ್, ಅವರು ಹೊನ್ನಪ್ಪ ಅವರು ವೈಫು ಮಾನಸ ಅಂತ ಅವರು ಹೊರಟೋಗ್ತಾರೆ.
ಹ್ಞೂ ವೈಫು.
ಕೋವಿಡ್ ಸೆಕೆಂಡ್ ವೇವಲ್ಲಿ ತೀರೋಗ್ಬಿಡ್ತಾರೆ. ಯಂಗ್ ಏಜ್, ಮೇ ಬಿ ಒಂದು thirty five thirty six years ಇರ್ತಾರೆ ಅಷ್ಟೇ ಅವರು, ತೀರೋಗ್ಬಿಡ್ತಾರೆ. ಒಬ್ಬನೇ ಮಗ ಅವ್ರಿಗೆ. ಅದಾದಮೇಲೆ ಅವ್ರಿಗೆ ಒಂಥರ ಎಂಥವ್ರಿಗೆ ಆಗಲಿ it's A shock. ಅದಾದಮೇಲೆ ಅವರಿಗೆ ನಾವೆಲ್ಲ ಅಷ್ಟರಲ್ಲಿ ಸ್ವಲ್ಪ ಜೊತೆ ಆಗ್ತೀವಿ ಅವ್ರಿಗೆ. ಅವ್ರಿಗೆ ಏನೋ ಒಂದಿಲ್ಲ, ಸಮಾಜಮುಖಿಯಾಗಿ ಏನಾದರೂ ಮಾಡೋಣ ಇದನ್ನು, ಮಾನಸ ಮಂದಿರ, ಅದು ಮಾನಸ ಮಂದಿರ ಅಂತ ನಮ್ಮ ಯಲಹಂಕ ಪೊಲೀಸ್ ಸ್ಟೇಷನಲ್ಲಿ ಈ ಹೆಸರು ನಿರ್ಧಾರ ಆಗುತ್ತೆ ಸರ್.
ಓಕೆ.
ಯಲಹಂಕ ಪೊಲೀಸ್ ಸ್ಟೇಷನಲ್ಲಿ ಇರ್ತಾರೆ ನಮ್ಮ ಕೆ ಪಿ ಸತ್ಯನಾರಾಯಣ ಅವರು, ಯಲಹಂಕ ಇನ್ಸ್ಪೆಕ್ಟರ್ ಇರ್ತಾರೆ. ನಾವೆಲ್ಲ ಏನು ಮಾಡೋದು ಹೆಂಗೆ ಮಾಡೋದು ಅಂತೇಳಿ ಒಂದು ಸರಿ ಮಾತಾಡೋಣ ಅಂತ ಅವ್ರ ಸ್ಟೇಷನ್ಗೆ ಹೋದರೆ ಅವ್ರು ಹೇಳ್ತಾರೆ, ಮಾನಸ ಮಂದಿರ ಅಂತ ಒಂದು ಹಿಂದೂಸ್ತಾನಿ ರಾಗ ಇದೆ, ಮಾನಸ ಮೇಡಮ್ ಅವ್ರ ಹೆಸರು ಮಾನಸ, ಮಾನಸ ಮಂದಿರ ಅಂತ ಇಟ್ಬಿಡೋಣ ಅಂತ.
ಹ್ಞೂ
ಎಸ್ ಸರ್ ಅಂತೆಲ್ಲ ಒಪ್ಕೊಳ್ತೀವಿ, ಮಾನಸ ಮಂದಿರ ಅಂತ ಹೆಸರಿಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿಂದ ಒಂದು ಅದನ್ನು ಕಟ್ಟಕ್ಕೆ ಶುರು ಮಾಡ್ತೀವಿ. ಒಂದು ಆ್ಯಂಫಿ ಥಿಯೇಟ್ರ್ ಕಟ್ಟಿದ್ದೀವಿ, which is functional, open air amphitheatre ಇದೆ. ಈಗ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದೀವಿ ಸರ್ ಅಲ್ಲಿ. ಆ ಬಿಲ್ಡಿಂಗಲ್ಲಿ ಎರಡು ಆಡಿಟೋರಿಯಮ್ಸ್ ಇದೆ, ಮತ್ತು ಏನಾದರೂ ಕುವೆಂಪು ಅವ್ರ ಮಂತ್ರಮಾಂಗಲ್ಯದಿಂದ ಹಿಡಿದು ಇವತ್ತಿನ ಹೈಸ್ಕೂಲು ಮತ್ತು ಪಿ ಯು ಸಿ ಈ ಫೇಸ್ ಏನಿದೆ, ನೈನ್ತು ಟೆಂತು ಮತ್ತು ಪಿ ಯು ಸಿ ಮುಗಿಸೋಷ್ಟೊತ್ತಿಗೆ ಅವ್ರ ಜೀವನದ ದಿಕ್ಕು ಯಾವ ಕಡೆಗೆ ಹೋಗಬೇಕು ಅನ್ನೋದು ನಿರ್ಧಾರ ಆಗೋದು ಆ ಟೈಮಲ್ಲೇ ಸರ್.
ಕರೆಕ್ಟ್.
ಅಂಥ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಏನೋ ನೂರಾರು ಜನಕ್ಕೆ ಮಾಡ್ಬೇಕಂತಿಲ್ಲ, ಒಂದು ಹತ್ತು ಜನ ಮಾಡಿದ್ರು ಒಳ್ಳೆ ಸಮಾಜಕ್ಕೇನಾದರೂ ಅವರಿಂದ ನಾಳೆ ಆಗೋಂಥ ಮಟ್ಟಕ್ಕೆ ಅವ್ರು ಬೆಳೆಯಂಗೆ ಬಡ ಮಕ್ಕಳನ್ನ, ರೂರಲ್ ಮಕ್ಕಳನ್ನ, ಬಡ ಮಕ್ಕಳನ್ನ ಯಾರಿಗೆ ಒಂದು ಈಗ ಕರಿಯರ್ ಗೈಡೆನ್ಸ್ ಇವಾಗ ಸುಮಾರಿದೆ ಸರ್, ಇಲ್ಲೆಲ್ಲ ಕೌನ್ಸ್ಲಿಂಗು ಈ ಥರದ್ದೆಲ್ಲ ಇದೆ.
ಹ್ಞೂ ಕರಿಯರ್ ಕೌನ್ಸಿಲಿಂಗ್. ಹ್ಞೂ ಹ್ಞೂ
ಆ ಮಕ್ಕಳಿಗೆ ಏನೂ ಸಿಕ್ಕಲ್ಲ ಸರ್, ರೂರಲ್ ಮಕ್ಕಳಿಗೆ ಏನೂ ಸಿಕ್ಕಲ್ಲ. ಅವ್ರಿಗೆ ಏ ಹೋಗೋ ನೀನು ಇದು ಸೇರ್ಕೊಳ್ಳೋ ಅಂದರೆ ಸೇರ್ಕೋತಾರೆ ಪಾಪ, ಅವ್ರ ಕೋರ್ ಕಾಂಪಿಟೆನ್ಸ್ ಅಲ್ಲಿ ಇದೆಯಾ ಅರ್ಥ ಗೊತ್ತೇ ಇರಲ್ಲ ಅವ್ರಿಗೆ.
correct correct. So
ಅವ್ರು ಏನರಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಂದ್ಬಿಟ್ಟು ಆ ಕಡೆ ಪುಷ್ ಮಾಡೋದಕ್ಕೆ ಮಾಡಬೇಕಂತ ಒಂದು ಇನ್ಸ್ಟಿಟ್ಯೂಷನ್ ಕಟ್ತಾ ಇದ್ದೀವಿ ಸರ್, ಮಾನಸ ಮಂದಿರ. ಮಾನಸ ಮಂದಿರ ನಾನು ಮಾನಸ ಮಂದಿರಕ್ಕೆ ನಾವೆಲ್ಲ ಸೇರಿದ ಮೇಲೇ ನಾವು ನಾಲ್ಕು ಜನದ ಮುಂದೆ ಮಾತಾಡೋ ಧೈರ್ಯ ಬಂದಿದ್ದೆ ಅಲ್ಲಿಂದ sir.
wonderful sir.
Yes sir,
Gaurish Akki studio ಕೂಡ ಮಾನಸ ಮಂದಿರದ ಯಾವುದೋ ಒಂದು ರೀತಿಯಲ್ಲಿ ಭಾಗ ಆಗಕ್ಕೆ ತುಂಬ ನಮಗೆ ಏನೋ ವೆರಿ ಹ್ಯಾಪಿ.
ಖಂಡಿತ ಸರ್. ನೀವೆಲ್ಲ ನೀ ನೀವೆಲ್ಲನೇ ನೀವೆಲ್ಲ ಮುನ್ನಡೆಸ್ಬೇಕು ಸರ್ ನಮ್ಮ ಮಾನಸ ಮಂದಿರನ.
ಸೊ ಏ ನೀವೆಲ್ಲ ಮಾಡ್ತಾ ಇದ್ದೀರಿ, ನಾವು ಕೂಡ ಖಂಡಿತ ಕೈ ಜೋಡಿಸೋಣ sir.
Yes sir, yes sir, yes sir, yes sir,
ಭಾಳ ಖುಷಿ ಆಯ್ತು ನನಗೆ. ಫೈನಲ್ ಆಗಿ ಚಿಕ್ಕದಾಗಿ Sir ನಿಮ್ಮ ವೃತ್ತಿ ಬಗ್ಗೆ ಹೇಳಿ ಸರ್.
yes sir.
ನೀವು ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ, ಅದ್ರ ಬಗ್ಗೆ ಹೇಳಿ ಸರ್.
ಹೌದು ಸರ್, ಹೌದು ಸರ್, ಹೌದು ಸರ್. ನಾನು ಎರಡು ಸಾವಿರದ ಒಂದರಲ್ಲಿ ಆ್ಯಕ್ಚುಲಿ ನಮ್ಮದು ಚಿಕ್ಕಲ್ಸಂದ್ರ ಸರ್, ಇಲ್ಲೇ ಉತ್ತರಳ್ಳಿ ಪಕ್ಕ. ನಮ್ಮ ತಾಯಿ two thousand nineteen ninety six to two thousand one councillor ಇದ್ದರು, ರಾಜರಾಜೇಶ್ವರಿ ನಗರಸಭೆ ಇತ್ತವಾಗ. ಏನೋ ಕಾರಣಾಂತರಗಳಿಂದ ಅಲ್ಲಿ ತೋಟ ತೊಗೊಂಡ್ರು ನಮ್ಮ ತಂದೆ, ಚಿಕ್ಕಬಳ್ಳಾಪುರದಲ್ಲಿ ಅಲ್ಲಿ ಹೊರಟೋಗಿದ್ವಿ. ಅಲ್ಲಿಂದ ಫಸ್ಟ್ ನಾನೇ ವಾಪಸ್ ಬಂದೆ, ಎರಡು ಸಾವಿರದ ಒಂದರಲ್ಲಿ ವಾಪಸ್ ಬಂದು ಎರಡು ಸಾವಿರದ ಒಂದು ಎರಡರಲ್ಲಿ ಉದ್ಯಮ ನಮ್ಮ ತಂದೆಯವ್ರ ಜೊತೆ ಸೇರಿ ಶುರು ಮಾಡಿದ್ದಿದ್ದು. ಶುರು ಮಾಡಿ ಬೆಳೀತಾ ಬಂತು. ಮೋಸ್ಟ್ ಚಾಲೆಂಜಸ್ಸು ಜಾಸ್ತಿ ಅಲ್ಲಿ. ಆಗ ನಾನು ವಾಪಸ್ ಬಂದಾಗ ಯಾರು ನಮ್ಮ ರಿಲೇಟಿವ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಯಾರು ಪಾಪ ಅವರದೇ ಕಷ್ಟಗಳಲ್ಲಿರ್ತಾರೆ, ಯಾರು ಏನೋ ಒಂದು ಮಾಡು ಅಂತ. ನಾನು ಡಿಪ್ಲೊಮೊ ಮುಗಿಸಿದ್ದೆ, ಆಮೇಲೆ ಪಿ ಯು ಸಿಗೆ ಸೇರಿಕೊಂಡೆ, P U C drop out ಆದೆ, ಓದಲಿಲ್ಲ. ಅದಾದಮೇಲೆ ನಮ್ಮ ನಮ್ಮ ತಂದೆ ಫ್ರೆಂಡ್ ಒಬ್ಬರು ವೆಂಕೋಬರಾವ್ ಸಿಂಧೆ ಅಂತ, ಅವರು ಮುರಳಿ ಅಂತ ಅವ್ರ ಹೆಸರು, ಅಂದರೆ ಅವರು ವೆಂಕೋಬರಾವ್ ಸಿಂಧೆ ಹುಟ್ಟೆಸರು, ಅವ್ರು ಮುರಳಿ ಮುರಳಿ ಅಂತ ಕರಿತಿದ್ರು. ಆ ಮುರಳಿ ಅಂಕಲ್ ಅಂತ, ನಾವು ಮುರಳಿ ಅಂಕಲ್ ಅಂತ ಪ್ರೀತಿಯಿಂದ ಕರಿತಿದ್ವಿ. ಅವರು ಒಡನಾಟ ನಮ್ಮ ತಂದೆ ಕರ್ಕೊಂಡೋಗಿ ಅಲ್ಲಿ ಸೇರಿಸಿದ್ರು ನನಗೆ. ಅವರು ಒಂದು ಸಾವಿರ ಎಕರೆ ಲೇಔಟ್ ಮಾಡಿದ್ದಾರೆ. ಪದ್ಮಶ್ರೀ ಆರ್ ಎಂ ಬಿ ಆರಾಧ್ಯರು ಮತ್ತು ಸಿ ವಿ ಎಲ್ ಶಾಸ್ತ್ರಿಗಳು, ಮುರಳಿ, ಇವರೆಲ್ಲ ಸೇರಿ ಪಾರ್ಟ್ನರ್ಶಿಪ್ಪಲ್ಲಿ ಇಡೀ ವಿದ್ಯಾರಣ್ಯಪುರ ಅವರೇ ಮಾಡಿರೋದು.
Okay okay
ಸುಮಾರು ಹೌಸಿಂಗ್ ಸೊಸೈಟಿಗಳ ಜಮಾನ ಅವಾಗ ಅವ್ರಿಗೆ ಲೇಔಟ್ಗಳು ಮಾಡಿದ್ರು ಅವರು. ಅವರು ಒಡನಾಡ್ತಾ ಅವರು ನನಗೆ, ಅವರು ಸ್ವಲ್ಪ ಅವರೇ ಗಾಡ್ ಫಾದರ್ ನನಗೆ. ಅವರು ಗೈಡ್ ಮಾಡಿ ಹಿಂಗೆ ಮಾಡಬೇಕು, ಈ ಪ್ರಾಜೆಕ್ಟ್ ಹಿಂಗೆ, ಇದು ಕನ್ವರ್ಷನ್ ಅಂದ್ರೆ ಇದು, ಅಪ್ರೂವಲ್ ಅಂದ್ರೆ ಇದು, ಈ ಥರದ್ದೆಲ್ಲ ಹೇಳ್ಕೊಟ್ಟು ಅವರೇ ಅವರೇ ಸ್ವಲ್ಪ ಫೈನಾನ್ಸು ಕೊಡಿಸಿ, ದುಡ್ಡಿರಲಿಲ್ಲ ನಮ್ಮ ಹತ್ರ, ನಮಗೇನು ಪೆಟ್ರೋಲ್ಗೂ ಕಾಸಿರಲಿಲ್ಲ ಅಂಥ ಪರಿಸ್ಥಿತಿ ಇತ್ತಾಗ. ಆಮೇಲೆ ಅವರೇ ಸ್ವಲ್ಪ ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಯಾರ ಹತ್ರನೂ ಬಡ್ಡಿಗೆ ಕೊಡಿಸಿ, ಒಂದು ಟೂ ಪರ್ಸೆಂಟ್ ಇಂಟ್ರೆಸ್ಟ್ ಅವಾಗ ಕೊಡಿಸಿ ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಸರ್. ಅಲ್ಲಿಂದ ಸ್ಟಾರ್ಟ್ ಮಾಡಿ ಇವತ್ತು ಒಂದು ನಾವೇನು ದೊಡ್ಡದಾಗಿ ಏನೋ ಮಾಡಿದ್ದೀವಿ ಅಂತಲ್ಲ, ನಮಗೆ ತೃಪ್ತಿ ಆಗೋ ಕೆಲಸ ಮಾಡಿದ್ದೀವಿ ಸರ್. ತೃಪ್ತಿ ಆಗೋ ಕೆಲಸ ಮಾಡಿದ್ದೀವಿ.
ಹ್ಞೂ ಹ್ಞೂ
ಒಂದು ಆರುನೂರು ಸೈಟ್ ಮಾಡಿದ್ದೀನಿ ಸರ್ ನಾನು.
ವೆರಿ ನೈಸ್. ಹ್ಞೂ
ನಾನು ಟೂ ತೌಸಂಡ್ ಒನ್ನಿಂದ ಇಲ್ಲಿವರೆಗೂ ಒಂದು ಸಿಕ್ಸ್ ಹಂಡ್ರೆಡ್ ಸೈಟ್ಸ್ ಮಾಡಿದ್ದೀನಿ.
ಎಲ್ಲಿ ಸರ್ ಮಾಡಿರೋದು?
ಎಲ್ಲ ಇಲ್ಲೇ ಸರ್, ಎಲ್ಲ ರಾಜರಾಜೇಶ್ವರಿ ನಗರ, ಕೆಂಗೇರಿ, ವಿಶ್ವೇಶ್ವರ ಲೇಔಟು, ಕುಂಬಳಗೋಡು ಇಲ್ಲಿ ಮಾಡಿದ್ದೀವಿ ಸರ್.
ಸೊ ಹಾಗೆ ಬಹುಮುಖ ಪ್ರತಿಭೆ ಅಂತಾರಲ್ಲ, ಆ ಥರ ನಮ್ಮ ಪ್ರಸನ್ನ ಅವರು. ಒಂದು ಕಡೆ ಉದ್ಯಮ ಮಾಡ್ತಾರೆ, ಇನ್ನೊಂದು ಕಡೆ ಸಮಾಜಮುಖಿ ಕೆಲಸ ಮಾಡ್ತಾರೆ, ಇನ್ನೊಂದು ಕಡೆ ಸಾಹಿತ್ಯ ಆಸಕ್ತರು ಮತ್ತು ಡೀಪಾಗಿ ಹೇಳಬೇಕು ಅಂದರೆ ಅವರು ಅಧ್ಯಾತ್ಮದಲ್ಲಿ ಆಸಕ್ತಿ ಇರುವಂಥವ್ರು. ಅಂದರೆ ಜೀವನದ ಅಧ್ಯಾತ್ಮ ಅಂದರೆ ಎಲ್ಲ ಬಿಟ್ಟು ಹೋಗುವಂಥದ್ದಲ್ಲ, ಇರುವ ಜೀವನವನ್ನೇ ಇನ್ನೂ ಅರ್ಥಪೂರ್ಣವಾಗಿ ಮಾಡ್ಕೊಳ್ಳೋದೇ ಅಧ್ಯಾತ್ಮ ಅಂತ ನನಗನ್ಸುತ್ತೆ.
ಎಸ್ ಸರ್, ಖಂಡಿತ ಸರ್. ಅದೇನೆ ಕಗ್ಗದಲ್ಲೂ ಅದೇ ಹೇಳ್ತಾರೆ, ನೆಲದ ಬೇಸಾಯ ತಾನು ಒಳ್ಳಿತಾಗಿರೆ ನಿನಗೆ ಫಲವದೆಂತಹುದೆಂಬ ಶಂಕೆಗೆಡೆಯುಂಟೆ. ನೆಲಕ್ಕೆ ಬೇಸಾಯ ರೈತ ಮಾಡ್ತಾನೆ, ಅವ್ನು ಮಾಡಿ ದಿನ ಬೆಳಗ್ಗೆ ಎದ್ದು ಅದೇ ಕಸಬು ಮಾಡಿ ಅದನ್ನೇ ಹಂಡ್ರೆಡ್ ಪರ್ಸೆಂಟ್ ಅವನು ಎಫರ್ಟ್ ಹಾಕಿ ಬೇಸಾಯ ಮಾಡಿದ್ರೆ ಆ ಬೇಸಾಯದಿಂದ ಬರೋ ಫಲದ ಬಗ್ಗೆ ಅವನಿಗೆ ಶಂಕೆಗೆ ಡೌಟೇ ಇರಲ್ಲ, ಶಂಕೆನೇ ಇರಲ್ಲ ಅವನಿಗೆ. ನೆಲದ ಬೇಸಾಯ ತಾನು ಒಳ್ಳಿತಾಗಿರೆ ನಿನಗೆ ಫಲವದಂತಹುದೆಂಬ ಶಂಕೆಗೆಡೆಯುಂಟೆ, ಶಂಕೆಗೆಡೆನೇ ಇಲ್ಲ. ಒಳಿತರೊಳೆ ನೀಂಬಾಳು ಪರವದೆಂತಿರ್ದೊಡೆ ಇಳೆಯ ಬಾಗಿಲು ಪರಕ್ಕೆ ಮಂಕುತಿಮ್ಮ. ಅಂದರೆ ನೀನು ಎಲ್ಲೋ ಪರ ಇನ್ನೊಂದು ಲೋಕ ಇದೆ, ಸ್ವರ್ಗಲೋಕ ಇದೆ, ಅಲ್ಲೋಗಿ ನಾನು ಚೆನ್ನಾಗಿ ಬದುಕ್ತೀನಿ ಅಂದ್ಬಿಟ್ಟು ಇಲ್ಲಿ ಈ ಬದುಕು ಕೊಟ್ಟಿರೋ ಬದುಕನ್ನು ಹಾಳು ಮಾಡ್ಕೋಬೇಡ, ನೆಗ್ಲೆಕ್ಟ್ ಮಾಡಬೇಡ, ತಾತ್ಸಾರ ಮಾಡಬೇಡ. ಒಳಿತರೊಳೆ ನೀಂಬಾಳು ಪರ ಪರ ಹೆಂಗಾದ್ರೂ ಇರಲಿ, ಈ ಬದುಕೆ ಚೆನ್ನಾಗಿ ಬದುಕು ತೋರಿಸು ನೀನು. ಈ ಬದು ಒಳಿತರೊಳೆ ನೀಂಬಾಳು ಪರವದೆಂತಿರ್ದೊಡೆ ಇಳೆಯ ಬಾಗಿಲು ಪರಕ್ಕೆ ಮಂಕುತಿಮ್ಮ. ಈ ಇಳೆಯ ಬದುಕೆ ಪರಕ್ಕೆ ಅಂದರೆ ಸ್ವರ್ಗಕ್ಕೆ ಬಾಗಲಪ್ಪ ಅದು.
ಬಾಗ್ಲ ಬಾಗ್ಲಿದು ಅಂತ.
ಹ್ಮ್ ಇಲ್ಲಿ ಕರೆಕ್ಟಾಗಿ ಬಾಳು ಅಂತ ಕಗ್ಗದಲ್ಲಿ ಹೇಳ್ತಾರೆ. ನೀವು ಹೇಳಿದ ಮಾತನ್ನೇ ಅವರು ಹೇಳ್ತಾರೆ, ಡಿ ವಿ ಜಿ ಅವರು.
ಹ್ಮ್ ಹ್ಮ್ ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲುವರೇ ಅಂತ ಹಂಗೆ ಭಾಳ ಚೆನ್ನಾಗಿದೆ ಅದು.
ಸಲ್ವರಯ್ಯ, ಹಾಂ ಹಂಗೆ. ಹ್ಞೂ ಹೌದು,
ಸೊ ಹಾಗೆ prasanna kaverappa ಅವರು ನಮ್ಮ ಜೊತೆಗೆ Gaurish Akki studio ಜೊತೆಗೆ ಸೇರಿಕೊಂಡು ಅವರ ಕಾರ್ಯಕ್ರಮ ಇದು mankutimanna kagga ಸರಣಿಯನ್ನು ಮಾಡ್ತಾ ಇದ್ದೀವಿ. ಸೊ ನಾವು ಪ್ರತಿ ವಾರ ಒಂದು ಐದು ಸ ವಿಡಿಯೋಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದು. ಪ್ರತಿಯೊಂದು ವಿಡಿಯೋ ಒಂದು ಐದು ನಿಮಿಷದ ಐದರಿಂದ ಆರು ನಿಮಿಷ ಏಳು ನಿಮಿಷ ಹೀಗಿರ್ಬೋದು. ಪ್ರತಿಯೊಂದರಲ್ಲೂ ಅವರೊಂದು ಕಗ್ಗವನ್ನು ಓದ್ತಾರೆ, ಅದ್ರ ಹಿನ್ನೆಲೆ ಸ್ವಲ್ಪ ಹೇಳಿ ಕಗ್ಗವನ್ನು ಓದಿ ಅದಾದಮೇಲೆ ಅದರ ತಾತ್ಪರ್ಯವನ್ನು ಹೇಳುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಆ ವಿಡಿಯೋಗಳು ನಾನಿರಲ್ಲ, ಕೇವಲ ಪ್ರಸನ್ನ ಅವ್ರು ಮಾತ್ರ ಇರ್ತಾರೆ. ಸೊ ಕೆಲವೇ ದಿನಗಳಲ್ಲಿ ಆ ಒಂದು ಸರಣಿ ಶುರು ಆಗ್ತಾ ಇದೆ. ನೀವೆಲ್ಲರೂ ದಯವಿಟ್ಟು ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಪ್ರಸನ್ನ ಅವರೇ, ಸೊ ತುಂಬ thanks ನಿಮಗೆ ನಮ್ಮ ಜೊತೆ.
thank you sir. ಇದೊಂದು ಅವಕಾಶ ಸರ್ ನನಗೆ ಜೀವನದಲ್ಲಿ. ಏನೋ mankutimanna kagga ಸಿಕ್ಕಿ ನಾನಷ್ಟು ಅಂದರೆ ಸ್ವಲ್ಪ ಬೆಳೆದಿದ್ದೀನಿ, ಅಂದರೆ ಬೌದ್ಧಿಕವಾಗಿ, ಸಾಹಿತ್ಯಿಕವಾಗಿ, ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಕಂಡ್ಕೊಂಡಿದ್ದೀನಿ. ಇದೇ ನೆಮ್ಮದಿ ನಮ್ಮ Gaurish Akki ವಿಡಿಯೋ ಸ್ಟುಡಿಯೋ ವೀಕ್ಷಕರಿಗೂ ಎಲ್ಲರಿಗೂ ಸಿಕ್ಕಲಿ ಅನ್ನೋದೇ ನಮ್ಮ ಆಶಯ ಸರ್.
Yes sir,
ಎಲ್ಲ ಮಾಡ್ಕೊಂಡು ಹೋಗೋಣ ಸರ್. ದೊಡ್ಡ ಜರ್ನಿ ಇದೆ ಈ mankutimanna kagga ಆಗಲಿ, ಅದಾದಮೇಲೆ ಇನ್ನೂ ಬೇರೆ ಬೇರೆದು ಮಾಡೋಣ ಸರ್.
ಖಂಡಿತ ಖಂಡಿತ. ಸೊ ನಿಮ್ಮ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ so ಅಂತ ಹೇಳ್ತಾ, ನಮ್ಮ ಜೊತೆಗೆ ನೀವು ಯಾವಾಗಲೂ ಇರಿ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದಗಳು ಪ್ರಸನ್ನ ಅವರೇ.
ಹಾಂ ಸರ್, ಹಾಂ sir, yes sir, yes sir, thank you sir. ನಮಸ್ಕಾರ sir, ನಮಸ್ಕಾರ sir, ನಮಸ್ಕಾರ.
Thank you very much, thank you very much. So ಸ್ನೇಹಿತರೆ, ಇದು ಮಂಕುತಿಮ್ಮನ ಸರಣಿಯ ಇಂಟ್ರೊಡಕ್ಟರಿ ವಿಡಿಯೋ ಇದು. ಕೆಲವೇ ದಿನಗಳಲ್ಲಿ ನಾವು ಶುರು ಮಾಡ್ತಾ ಇದ್ದೀವಿ mankutimanna kagga ಸರಣಿ. ಪ್ರಾಯಶಃ ಬೆಳಿಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಗಳ ಟೈಮಲ್ಲಿ ನಾವು ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅದು ಹೇಗಾಗುತ್ತೆ ಅಂತ ಹೇಳಿ. ಸೊ ಸೊ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಸೊ ನೀವು ಪ್ರತಿದಿನ ಅದನ್ನು ನೋಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಮಕ್ಕಳೊಂದಿಗೆ ನೀವು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂದರೆ ನಮ್ಮ ಜನ್ರೇಷನ್ಗೆ ಅದು ಮತ್ತೊಂದು ಸಲ ರೀಇಂಟ್ರೊಡ್ಯೂಸ್ ಆಗಬೇಕಾಗಿದೆ. ಒಂದು ಜನ್ರೇಷನ್ ಓದ್ತು, ಓಕೆ, ಅವ್ರು ಅಳವಡಿಸ್ಕೊಂಡ್ರು, ಮತ್ತೆ ಅದು ಹಿನ್ನೆಲೆಗೆ ಸರಿತಾ ಹೋಗುತ್ತೆ. ಬಟ್ ಈ ಒಂದು ಯೂಟ್ಯೂಬ್ ಮೂಲಕ ಮತ್ತೆ ಅದು ಮುನ್ನೆಲೆಗೆ ಬರಬೇಕು. ಆ ಹಿನ್ನೆಲೆಯಲ್ಲಿ ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಮಂಕುತಿಮ್ಮನ ತ ಕಗ್ಗದ ಸರಣಿಗೆ ನಿಮ್ಮ ಸಹಕಾರ ಇರಲಿ, ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki studio, ನೋಡ್ತಾ ಇರಿ ಮಂಕುತಿಮ್ಮನ ಕಗ್ಗದ ಸರಣಿ ಕಾರ್ಯಕ್ರಮ. ನಮಸ್ಕಾರ.